ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು New Holland 3600-2 second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರದ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. UKHB tractor channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಎಲ್ಲ ಕಡೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮಗೆ ತಿಳಿಸ್ತೀವಿ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೆ ಪೂರ್ತಿ ವಿಡಿಯೋ ನೋಡಿರಿ. ಗೆಳೆಯರದ New Holland 3600-2 second hand tractor ಮಾರಾಟಕ್ಕಿದೆ. 2018 ಮಾಡಲ್ ಐತಿ. ಆಲ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ. ಪವರ್ ಸ್ಟೇರಿಂಗ, ಆಯಿಲ್ ಬ್ರೇಕ ಬರ್ತೈತಿ. ಮತ್ತು ಮಟ್ಗಾಡ, ಹಿಂದೂಸ್ತಾನ್ ಮಟ್ಗಾಡ ಹಾಕ್ಯಾರ, ಫುಲ್ ಮೋಡಿಫೈ ಮಾಡ್ಯಾರ. ಸೌಂಡ್ ಸಿಸ್ಟಮ, ಹುಡ್ಡ, ಬಂಪರ್ ಎಲ್ಲ ಗಿಚ್ ಗಿಲಿಗಿಲಿದಾವ. ಇದು ಟ್ರ್ಯಾಕ್ಟರ ಒಂದ ಕೊಡೋದೈತಿ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ, ಅದ್ರ ಟ್ರಯಲ್ ನೋಡಿ ಖರೀದಿ ಮಾಡ್ಬೋದು. ಇಂಥ ಒಳ್ಳೆಯ ಅವಕಾಶ ನಿಮಗೆ ಸಿಗಂಗಿಲ್ಲ, ಮಿಸ್ ಮಾಡ್ಕೋಬೇಡ್ರಿ. ಕಡಿಮೆ ರೇಟ್ನ್ಯಾಗ ಐತಿ. ಏನಿದ್ರ ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2018 ಮಾಡಲ್ ಐತಿ, ಆಲ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ. 7,85,000 ಪ್ರೈಸ್ ಹೇಳ್ಯಾರ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ, ಮಿಸ್ ಮಾಡ್ಕೋಬೇಡ್ರಿ ಇಂಥ ಪ್ರೈಜಿನ ಇಂಥ ಟ್ರ್ಯಾಕ್ಟರ. ಟ್ರ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಆಲ್ ಪೇಪರ್ಸ್ ಎಲ್ಲ ರನ್ನಿಂಗ್ ಅದಾವ ಅಂತ ಹೇಳ್ಯಾರ ಓನರ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಡಿಸ್ಕ್ರಿಪ್ಷನ್ದಾಗ ಓನರ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡಬೇಡಿ, ಟ್ರ್ಯಾಕ್ಟರ್ ಖರೀದಿ ಮಾಡೋರಿದ್ರೆ ಅಷ್ಟೇ ಫೋನ್ ಹಚ್ಚಿರಿ ಅಂತ ಹೇಳ್ಯಾರ. ನೀವು ಕೂಡ ಹಾಗೆ ಮಾಡಿ. ನ್ಯೂ ಹಾಲೆಂಡ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹಾಯ್ ಗೆಳೆಯರೇ, ಇದು ಕೂಡ ಟ್ರ್ಯಾಕ್ಟರ ಮಾರಾಟಕ್ಕಿದೆ. ಜಾನ್ ಡೀರ್ 5210 ಗೇರ್ ಪ್ರೋ. ಇದರ ಮಾಡಲ 2021 ಐತಿ. ಎಲ್ಲ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. Power steering, oil brake, oil clutch ಬರ್ತೈತಿ. ಹುಡ್ಡ ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಇಲ್ಲ. ಹಿಂದಿಂಗೆಲ್ಲ ವೇಟ್ ಅದಾವ, ಒಂದು 50% ಟೈರ್ ಅದಾವ. ಲೊಕೇಶನ್ ಬೀಳಗಿ. ಮತ್ತು ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಲೊಕೇಶನ್ಗೆ ಹೋಗಿ ಮೊದಲು ಟ್ರ್ಯಾಕ್ಟರ ಪೇಪರ್ಸ, ಕಂಡೀಷನ, ಅದನ್ನು ಟ್ರಯಲ ನೋಡಿರಿ. ನಿಮ್ಗೆ ಇಷ್ಟ ಆದ್ಮ್ಯಾಗ ಖರೀದಿ ಮಾಡ್ಕೊಳ್ರಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಕಡಿಮೆ ರೇಟ್ನ್ಯಾಗ ಜಾನ್ ಡೀರ್ 5210 ಟ್ರ್ಯಾಕ್ಟರ ಕೊಡೋದೈತಿ.
ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವ second hand tractor, trailer, JCB, bike ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಆ್ಯಂಡ್ ಮಾಹಿತಿ ಶೇರ್ ಮಾಡಿರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ಹಾಕ್ತೀವಿ. ಇದಕ್ಕೇನು ರೊಕ್ಕಿಲ್ಲ, ಏನಿಲ್ಲ ಗೆಳೆಯರಿ. ಇದು ಜಾನ್ ಡೀರ್ 5210 ಗೇರ್ ಪ್ರೋ ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಗಾಡಿ ಹೆಂಗೈತಿಲ್ಲ ಹಿಂಗೆ ಮಾರಾಟಕ್ಕಿದೆ. ಇದು ಕೂಡ ಇಂಜಿನ್ ಒಂದು ಮಾರಾಟಕ್ಕಿದೆ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ 2021 ಮಾಡಲ್ ಐತಿ. ಲೊಕೇಶನ್ ಬೀಳಗಿ. ಪ್ರೈಸ್ ಗೆಳೆಯರೆ 8 ಲಕ್ಷ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಅದಕ್ಕೆ ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಮೋಸ ಹೋಗಬೇಡ್ರಿ ರೈತ ಬಾಂಧವ್ರೆ. ನಿಮಗೋಸ್ಕರ ಇಂಥವ ಕಡಿಮೆ ರೇಟ್ನು ವಿಡಿಯೋಗಳ ಈ ಚಾನಲ್ದಾಗ ಹಾಕ್ತೀವಿ. ಅದಕ್ಕೆ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೆ ವಿಡಿಯೋ ನೋಡಿರಿ. ಇದು John Deere video gear pro ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹಾಯ್ ಗೆಳೆಯರೇ, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಸ್ವರಾಜ್ಯ 834XM. ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಟ್ರ್ಯಾಕ್ಟರ್ ಒಂದೇ ಕೊಡೋದೈತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ತೊಗೋಬೋದು. ಪವರ್ ಸ್ಟೀರಿಂಗ್ ಬರ್ತೈತಿ, ಬಂಪರ್ ಎಲ್ಲ ಹುಡ್ಡ ಎಲ್ಲ ಈಗ ಹೆಂಗೈತ್ಲೆ ಹಿಂಗೆ ಈ ಟ್ರ್ಯಾಕ್ಟರ್ ಕೊಡೋದೈತಿ. ಈ ವಿಡಿಯೋದಾಗ ಇದ್ರದ ಮಾಡಲ, ರೇಟ, ಲೊಕೇಶನ, ಇದ್ರ ಪೇಪರ್ಸ್ ಅದಾವಿಲ್ಲೋ, ಇದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ. ಗೆಳೆಯರದು 2019 ಮಾಡಲ್ ಐತಿ. ಸ್ವರಾಜ್ಯ 834XM. ಇದ್ರ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಟೈರ್ ಮಾತ್ರ ನಾಲ್ಕು ಒಂದು 20% ಟೈರ್ ಅದಾವ. ಮತ್ತು ಲೊಕೇಶನ್ಗೆ ಹೋಗಿ ನೋಡಿ, ಟ್ರ್ಯಾಕ್ಟರ್ ಇಷ್ಟ ಆತಂದ್ರೆ ಖರೀದಿ ಮಾಡ್ಕೊಳ್ರಿ, ಮಿಸ್ ಮಾಡ್ಕೋಬೇಡ್ರಿ. ಕಡಿಮೆ ರೇಟಿನ ಟ್ರ್ಯಾಕ್ಟರ್ ಐತಿದ. ಮತ್ತು ಎವರೇಜ್ ಮಾತ್ರ ಮಸ್ತ್ ಕೊಡ್ತೈತಿ ಅಂತ ಓನರ ಅಥವಾ ಏಜೆಂಟ ಹೇಳಿದ್ದಾರೆ. ಗಾಡಿಯು ಮಸ್ತ್ ಮೇಂಟೈನ್ ಮಾಡ್ಯಾರ. ಇಂಥ ಗಾಡಿ ನಿಮಗೆ ಮತ್ತೆ ಸಿಗಂಗಿಲ್ಲ. ಇಂಥವ ಕಡಿಮೆ ರೇಟ್ನು ವಿಡಿಯೋಗಳ ಈ ಚಾನಲ್ದಾಗ ಅಪ್ಲೋಡ್ ಮಾಡ್ತೀವಿ. ಹೊಸಬ್ರು ಯಾರು ನೋಡ್ತಾ ಇದ್ರೆ ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ಗೆಳೆಯರಿಗೆ ಎಲ್ಲ ಕಡೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ನಿಮಗೆ ನಾವು ಮಾಡ್ತೀವಿ. ಇದು ಸ್ವರಾಜ್ 834XMದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2019 ಮಾಡಲ್ ಐತಿ ಗೆಳೆಯರೇ. ಬರೀ ಪ್ರೈಸ್ 3 ಲಕ್ಷ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಸಹ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ ನಮ್ಮ ರೈತ ಬಾಂಧವ್ರೇ. ನೀವು ಅಕಸ್ಮಾತ್ ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದರೆ ಯೂಟ್ಯೂಬ್ದವ್ರು ಕಾರಣರಲ್ಲ, ನಿಮ್ಗೆ ಫಸ್ಟಾಗಿ ಹೇಳ್ತೀವಿ. ಈ ಸ್ವರಾಜ್ ಟ್ರ್ಯಾಕ್ಟರ್ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.
ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು ಸ್ವರಾಜ್ಯ 735 FE. ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಇದು ಕೂಡ ಟ್ರ್ಯಾಕ್ಟರ್ ಒಂದೇ ಕೊಡೋದೈತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡ್ರಿ, ಪೇಪರ್ಸ್ ನೋಡ್ರಿ, ಅದ್ರ ಕಂಡೀಷನ್ ನೋಡ್ರಿ. ಇಷ್ಟ ಆದ್ಮ್ಯಾಗ ಖರೀದಿ ಮಾಡ್ಕೊಳ್ರಿ, ಮಿಸ್ ಮಾಡ್ಕೋಬೇಡ್ರಿ. ಕಡಿಮೆ ರೇಟ್ನ್ಯಾಗ ಐತದ. ರೇಟ್ ನಿಮ್ಗೆ ಈ ವಿಡಿಯೋ ಲಾಸ್ಟಿಗೆ ಹೇಳ್ತೀನಿ. ಹಾಗೆ ನಮ್ಮ ವಿಡಿಯೋ ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಎಲ್ಲ ಕಡೆ ಈ ವಿಡಿಯೋ ಶೇರ್ ಮಾಡಿರಿ. ಗೆಳೆಯರದ ಸ್ವರಾಜ್ಯ 735 FE second hand tractor ಮಾರಾಟಕ್ಕಿದೆ. Tractor ಒಂದೈತಿ, ಬಂಪರ ಮೀಡಿಯಮ್ದಾಗ ಐತಿ ಮತ್ತು ಇದಕ್ಕೆ ಹುಡ್ಡ ಅನ್ಕೂ ಇಲ್ಲ. ಮತ್ತು ಟೈರ್ ಮಾತ್ರ ಒಂದು 50-60% ಟೈರ್ ಅದಾವ. ಅದಕ್ಕೆ ಗೆಳೆಯರೇ, ಟ್ರ್ಯಾಕ್ಟರ್ ತೊಗೊಳ್ರಿ. 2011 ಮಾಡಲ್ ಐತಿ. ಆಲ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಗಾಡಿ ಮಾತ್ರ ಕಂಡೀಷನ್ ಐತಿ. ಒಂದೇ ಸ್ಟಾರ್ಟರ್ದಾಗ ಗಾಡಿ ಚಾಲೂ ಆಕೈತಿ ಮತ್ತು ಎವರೇಜು ಮಸ್ತ್ ಕೊಡ್ತೈತಿ ಅಂತ ಓನರ್ ಹೇಳಿದಾರೆ. ಅದಕ್ಕೆ ತೊಗೊಳ್ರಿ, ಇಂಥದ್ದು ಅವಕಾಶ ಕಳ್ಕೊಬೇಡ್ರಿ. ನಿಮಗೋಸ್ಕರ ಇಂಥವ ಕಡಿಮೆ ರೇಟ್ನು ಟ್ರ್ಯಾಕ್ಟ್ರ ಮಾರಾಟದು ಈ ಚಾನೆಲ್ದಾಗ ಸಾರಿಕೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದಕ್ಕೆ ತೊಗೊಳ್ರಿ. ಸೆಕೆಂಡ್ ಹ್ಯಾಂಡ್ ಯಾರು ಟ್ರ್ಯಾಕ್ಟರ್ ತೊಗೊಳೋದ್ರ ಈ ವಿಡಿಯೋ ಆದಷ್ಟು ನಿಮ್ಮ ಗೆಳೆಯರಿಗೆ ಎಲ್ಲ ಕಡೆ ಶೇರ್ ಮಾಡಿರಿ. ಮತ್ತು ಇದು ಸ್ವರಾಜ್ 735 FE ಇದ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2011 ಮಾಡಲ್ ಐತಿ, ಆಲ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಗೆಳೆಯರ. ಪ್ರೈಸ್ ಮಾತ್ರ ಬರೀ 2,20,000 ಹೇಳ್ಯಾರ. ಪ್ರೈಸ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಎಷ್ಟಪ್ಪ ಅಂದ್ರೆ ಬರೀ 2,20,000. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಸಹ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರೊಳಗೆ ಭಾಳಷ್ಟು ಮೋಸ ಆಗತೈತಿ. ಈ ಸ್ವರಾಜ್ ಟ್ರ್ಯಾಕ್ಟರ್ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ ಗೆಳೆಯರು. ಇದು ಕೂಡ ಸ್ವರಾಜ್ 742 XT second hand tractor ಮಾರಾಟಕ್ಕಿದೆ. ಇದ್ರ ಮಾಡಲ್ 2021 ಐತಿ. ಫಸ್ಟ್ ಓನರ, ಲೊಕೇಶನ್ ಲಿಂಗಸೂರ. ಮತ್ತು ಹಿಂದಿನ ಮುಂದಿನ ಒಂದು 40-30% ಟೈರ್ ಅದಾವ. Power steering, oil brake, oil clutch ಬರ್ತೈತಿ. ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಮತ್ತು ಆಯಿಲ್ ಚೇಂಜ್ ಮಾಡಿಸಿ ಬರೀ ಒಂದು 2 ವಾರ ಆಗೈತಿ. ಗಾಡಿ ಮಾತ್ರ ಫ್ರೆಶ್ ಐತಿ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾವ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಇಂಥ ಗಾಡಿ ಇಷ್ಟೊಂದು ಪ್ರೈಸ್ನ್ಯಾಗ ಸಿಗೋದು ಕಡಿಮೆ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ಪವರ್ ಸ್ಟೇರಿಂಗ್ ಬರ್ತೈತಿ ಗೆಳೆಯರು. 42ರಿಂದ 45 HP tractor ಬರ್ತೈತಿದ. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ, 2021 ಮಾಡಲ್ ಐತಿ, ಫಸ್ಟ್ ಓನರ, 5,75,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಲೊಕೇಶನ್ಗೆ ಹೋಗಿ ಮೊದಲು ಟ್ಯಾಕ್ಟ್ರು ಪೇಪರ್ಸು ಕಂಡೀಷನ್ ನೋಡಿ, ಇಷ್ಟ ಆದ ಮ್ಯಾಗ ಖರೀದಿ ಮಾಡ್ಕೊಳ್ರಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಕಡಿಮೆ ರೇಟ್ನ್ಯಾಗ ಸ್ವರಾಜ್ ಟ್ಯಾಕ್ಟ್ರ್ ಮಾರಾಟಕ್ಕಿದೆ. ಈ ವಿಡಿಯೋ ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು.
ಗೆಳೆಯರೇ, ಇದು ಕೂಡ ಹಿಂದೂಸ್ತಾನ್ 80 HP tractor ಮಾರಾಟಕ್ಕಿದೆ. 2005 ಮಾಡಲ್ ಐತಿ. MH Maharashtra passing ಐತಿ. ಲೊಕೇಶನ್ ಕೊಲ್ಹಾಪುರ. ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಬಂಪರ, ಹುಡ್ಡ, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಇಷ್ಟೊಂದು ಕಡಿಮೆ ರೇಟ್ನ್ಯಾಗ ಈ ಟ್ರ್ಯಾಕ್ಟರ್ ಸಿಗೋದು ನಿಮಗೆ ಅಪರೂಪ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಕೊಲ್ಹಾಪುರಕ್ಕೆ ಐತಿ ಇದು ಗಾಡಿಗ. ತೊಗೊಳೋರು ಅಲ್ಲೇ ಹೋಗಿ ನೋಡಬೇಕು. 2005 ಮಾಡಲ್ ಐತಿ. ಪ್ರೈಸ್ ಗೆಳೆಯರು, ಬರೀ 3,50,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಡಿಸ್ಕ್ರಿಪ್ಷನ್ದಾಗ ಏಜೆಂಟ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಟ್ರ್ಯಾಕ್ಟರ್ ತೊಗೊಳೋರ್ದ್ರ ಅಷ್ಟೇ ಫೋನ್ ಹಚ್ಚಿರಿ, ಇಲ್ಲಾಂದ್ರೆ ಫೋನ್ ಹಚ್ಚಬೇಡ್ರಿ ಅಂತ ಹೇಳ್ಯಾರ. ನೀವು ಕೂಡ ಹಾಗೆ ಮಾಡಿ. ಮತ್ತು ನಮ್ಮ ವಿಡಿಯೋ ಯಾರು ಹೊಸಬ್ರು ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಹಿಂದೂಸ್ತಾನ್ ಟ್ರ್ಯಾಕ್ಟರ್ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಗೆಳೆಯರದ, John Deere 5310 four wheel drive second hand tractor ಮಾರಾಟಕ್ಕಿದೆ. 2020 ಮಾಡಲ್ ಐತಿ. ಫಸ್ಟ್ ಓನರ, ಪೇಪರ್ಸ್ ಎಲ್ಲ ಕ್ಲಿಯರ. ಲೊಕೇಶನ್ ಕುರಂದವಾಡ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಫೋರ್ ವೀಲ್ ಡ್ರೈವ್ ಐತಿ. ಪವರ್ ಸ್ಟೇರಿಂಗ್, ಆಯಿಲ್ ಬ್ರೇಕ್ ಎರಡು ಬರ್ತೈತಿ. 8,50,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಸಹ ಮಾಡಕ್ಕೆ ಹೋಗ್ಬೇಡ್ರಿ. ಈ ಗಾಡಿ ಬೇಕಾತಂದ್ರೆ ಕಮೆಂಟ್ ಮಾಡಿರಿ, ನಿಮ್ಮ ಮೊಬೈಲ್ ನಂಬರ್ ಹಾಕ್ತೀವಿ, ಫೋನ್ ಹಚ್ಚಿ ಕೇಳಿ ಹೋಗಿ ನೋಡಿರಿ, ತೊಗೊಳ್ರಿ. ಗೆಳೆಯರಿದ, ರಾಶಿ ಮಿಷನ ಕೊಡೋದೈತಿ. ಈ ವಿಡಿಯೋದಾಗ ಇದ್ರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಶುರು ಮಾಡೋಣ. ಇದು ಗೆಳೆಯರಿ ಹೊಸ ಐತಿ, 2022 ಮಾಡಲ್ ಐತಿ. ರೇಟ 4,65,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಇದ್ರ ನಂಬರ್ ಕಮೆಂಟ್ ಮಾಡಿರಿ, ರಿಪ್ಲೈ ನಿಮ್ಗೆ ನಂಬರ್ ಕೊಡ್ತೀವಿ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಗೆಳೆಯರದ, ಹಿಂದೂಸ್ತಾನ 80 HP tractor ಕೊಡೋದೈತಿ. ಯಾರೇ ತೊಗೊಳಾರ್ದು ನೋಡ್ರಿ, ಅರ್ಜೆಂಟ್ ಮಾರಾಟ ಆಗ್ಬೇಕೈತಿ ಅಂತ ಓನರ್ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ವಿಡಿಯೋದಾಗ ಈ ಥರದ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. ಹೊಸಬ್ರು ಯಾರು ನೋಡ್ತಾ ಇದ್ದಾರೆ, ವಿಡಿಯೋ ಪೂರ್ತಿ ನೋಡ್ರಿ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಇದ್ರ ಮಾಡಲ 1994 ಐತಿ. ರೇಟ್ 2,80,000 ಪ್ರೈಸ್ ಹೇಳ್ಯಾರ. ಇಂಜಿನ್ ಒಂದು ಕೊಡೋದು ಹಿಂದೂಸ್ತಾನ. ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ.
ಹಾಯ್ ಗೆಳೆಯರೇ, ಇದು ನೀರಿನ ಟ್ಯಾಂಕರ ಕೊಡೋದೈತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ತೊಗೋಬೋದು. ಈ ವಿಡಿಯೋದಾಗ ಇದ್ರದ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ UKHB tractor channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ಬನ್ನಿ ಗೆಳೆಯರಿ, ವಿಡಿಯೋ ಶುರು ಮಾಡೋಣ. ಗೆಳೆಯರದ ನೀರಿನ ಟ್ಯಾಂಕರ್ ಕೊಡೋದೈತಿ. 2021 ಮಾಡಲ್ ಐತಿ. ಲೊಕೇಶನ್ ಹಾನಗಲ್ಲ. ಪ್ರೈಸ್ ಗೆಳೆಯರೇ 90,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಟ್ಯಾಂಕರ್ ಮಾತ್ರ ಮಸ್ತ್ ಐತಿ. ಯಾರ್ಯಾರು ತೊಗೊಳಾರ್ದ್ರ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಬೋದು. ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆನ್ಲೈನ್ ಪೇಮೆಂಟ್ದಾಗ ಸಾಕಷ್ಟು ಮೋಸ ಆಗೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಟ್ಯಾಂಕರ್ ಮಾತ್ರ ಮಸ್ತ್ ಐತಿ. 90,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಈ ಟ್ಯಾಂಕರ್ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಮುಗಿಸ್ತಾ ಇದ್ದೇನೆ. ಗೆಳೆಯರಿದ ಐಸರ 485 ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. 2014 ಮಾಡಲ್ ಐತಿ. ಲೊಕೇಶನ್ ಅಥಣಿ. ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಹುಡ್ಡ ಬಂಪರ್, ಮೀಡಿಯಮ್ದಾಗ ಸೌಂಡ್ ಸಿಸ್ಟಮ್ ಐತಿ. ಪವರ್ ಸ್ಟೇರಿಂಗ್ ಬರ್ತೈತಿ. ಟ್ರ್ಯಾಕ್ಟರ್ ಮಾತ್ರ ಗುಡ್ ಕಂಡೀಷನ್ ಐತಿ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ನಮ್ಮ ವಿಡಿಯೋ ಯಾರು ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೆ ವಿಡಿಯೋ ನೋಡಿರಿ. ಇದು ಐಸರ್ದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ 2014 ಮಾಡಲ್ ಐತಿ. ಲೊಕೇಶನ್ ಅಥಣಿ. ಬರೀ ಗೆಳೆಯರ ಟ್ರ್ಯಾಕ್ಟರ್ ಒಂದ ಕೊಡೋ ಐತಿ. 2,80,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಸಹ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಗೆಳೆಯರದ ಡಬಲ್ ಫೋಲ್ಟಿ ಆಯಿಲ್ ಪ್ರೆಷರ್ ನೇಗ್ಲ ಕೊಡೋದೈತಿ. ಹೊಸದೈತಿ, 2023 ಮಾಡಲ್ ಐತಿ. ಲೊಕೇಶನ್ ಹುಬ್ಬಳ್ಳಿ. ಇಂಥದ್ದು ಸೆಕೆಂಡ್ ಹ್ಯಾಂಡ್ ಡಬಲ್ ಫಲ್ಟಿ ನೇಗಿಲು ತೊಗೊಳೋದ್ರ ಹುಬ್ಬಳ್ಳಿ ಹೋಗಿ ನೋಡಿ ತೊಗೋಬೋದು. 30 HP ನೇಗಿಲು ಐತಿದ. ಆಯಿಲ್ ಪ್ರೆಷರ್ ಮ್ಯಾಗ ಐತಿ, ಫಲ್ಟಿ ಆಕೈತಿ. ಪ್ರೈಜ ಏನು ಹೇಳ್ಯಾರಪ್ಪ ಅಂದ್ರೆ ಬರೀ 65,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಗೆಳೆಯರ, ಇದು ಮಹೀಂದ್ರ ಯುವ 575 DI tractor ಮಾರಾಟಕ್ಕಿದೆ. ಡ್ಯುಯಲ್ ಕ್ಲಚ್ ಐತಿ. 2020 ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ, ಎಲ್ಲ ರನ್ನಿಂಗ್ ಅದಾವ. CC condition ಐತಿ. ಲೊಕೇಶನ್ ತರೀಕೆರೆ. ಮತ್ತು ಈ ಟ್ರ್ಯಾಕ್ಟರ್ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಮೊಬೈಲ್ ನಂಬರ ಬೇಕಂದ್ರೆ ಕೇಳಿರಿ, ಕೊಡ್ತೀವಿ. ಫೋನ್ ಹಚ್ಚಿ ಕೇಳ್ಬೋದು, ಲೊಕೇಶನ್ಗೆ ಹೋಗಿ ನೋಡ್ಬೋದು. ಪೇಪರ್ಸ್ ಕಂಡೀಷನ್ ಅದಾವ. ಮತ್ತು ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಪ್ರೈಸ್ 4,95,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಟ್ರ್ಯಾಕ್ಟರ್ ಒಂದೇ ಕೊಡೋದೈತಿ. Power steering, oil brake, oil clutch ಬರ್ತೈತಿ. ಈ ವಿಡಿಯೋ ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು ಗೆಳೆಯರಿ. ವಿಡಿಯೋದಾಗ 14 ಟ್ರ್ಯಾಕ್ಟರ್ ಹಾಕೀನಿ. ಎಲ್ಲ ಬೇರೆ ಬೇರೆ ಕಂಪನಿ ಟ್ರ್ಯಾಕ್ಟರು, ನೀರಿನ ಟ್ಯಾಂಕು, ಡಬಲ್ ಫಲ್ಟಿ ನೇಗಿಲು ಎಲ್ಲ ಒಳ್ಳೆ ಮಸ್ತ್ ಅದಾವ, ಕಡಿಮೆ ರೇಟ್ನ್ಯಾಗ ಅದಾವ. ಮತ್ತು ಇದ್ರ ಬಗ್ಗೆ ನಿಮ್ಗೆ ಫೋನ್ ನಂಬರ್ ಬೇಕಾದ್ರೆ ನಮ್ಗೆ ಕಮೆಂಟ್ ಮಾಡಿರಿ, ಮೊಬೈಲ್ ನಂಬರ್ ಕೊಡ್ತೀನಿ. ಫೋನ್ ಹಚ್ಚಿ ಕೇಳಿ ಲೊಕೇಶನ್ಗೆ ಹೋಗಿ ಟ್ರ್ಯಾಕ್ಟರ್ ಆಯ್ತು, ನೀರಿನ ಟ್ಯಾಂಕರ್ ಆಯ್ತು, ಡಬಲ್ ಫಲ್ಟಿ ನೇಗಿಲು ಆಯ್ತು, ಬೇಕಾದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಬೋದು. ಎಲ್ಲ ಮಾತ್ರ ಕಡಿಮೆ ರೇಟ್ನ್ಯಾಗ ಅದಾವ ಗೆಳೆಯರೇ, ಮಿಸ್ ಮಾಡ್ಕೋಬೇಡ್ರಿ. ಇಂಥ ಅವಕಾಶ ಮತ್ತು ನಿಮ್ಗೆ ಸಿಗಂಗಿಲ್ಲ. ಅದಕ್ಕೆ ನಮ್ಮ UKHB tractor channel video ಯಾರೇ ಫಸ್ಟ್ ಹೊಸವಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ಮತ್ತು ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ವರೆಗೆ ನೋಡಿರಿ. ಎಲ್ಲ ಟ್ಯಾಕ್ಟ್ರದು ಈ ವಿಡಿಯೋದಾಗ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಮಾಡಲ, ರೇಟ, ಲೊಕೇಶನ, ಎನಿ ಡೌಟ್ ನಿಮ್ಗೆ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೀನಿ ಗೆಳೆಯರೇ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೊಬೇಡ್ರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಕಡಿಮೆ ರೇಟ್ನ ಟ್ರ್ಯಾಕ್ಟರ್ಗಳು ಅದಾವ. ಮತ್ತು ಇದು ಟ್ರ್ಯಾಕ್ಟರ್ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು ಗೆಳೆಯರೇ.